ಯೂ ಟಿವಿ ನ್ಯೂಸ್ಗೆ ಸ್ವಾಗತ ನಾನು ಆಶಾ ಇದು ದೇಶದ ಚುನಾವಣೆ ಇದೆ ನಮ್ಮ ರಾಷ್ಟ್ರ ಉಳಿಬೇಕು ನಮ್ಮ ಹಿಂದುತ್ವ ಉಳಿಬೇಕು ಭಾರತ ಜಗತ್ತಿನ ಗುರುವಾರ ಇಷ್ಟ ಸಲ ಚುನಾವಣೆ ಇದೆ ಈ ದಂಗಾಲೇಶ್ವರನ ಯಾವ ಆಶೆಯವರಿದ್ರು ಏನೋ ಆಗೋದು ಪ್ರಹ್ಲಾದ್ ಜೋಶ್ವರ ಆಶೆ ಅದೇ ಟಾರ್ಗೆಟ್ ಯಾರು ಈ ಅಪ್ಪ ಮಕ್ಕಳೇ ಮಾಡೋರು ಹಿಂಗಾಲ ಈಶ್ವರ ಮೊದಲು ಏನು ಮಾಡೋದು ಮುಖ್ಯಮಂತ್ರಿ ತಾಯಿ ಇದೇ ಮಾಡೋದು ಬಾಗಲಕೋಟೆ ಇಲ್ಲ ಪಂಚಮ ಪಂಚಮಸಲ ಇಲ್ಲ ಬಾಗಲಕೋಟ್ರೆ ಅದು ಮುಗಿಲ್ಲ ಅದು ಇನ್ನವರು ನಿಂದಿರಲಿ ಯಾರು ನಿಂದಿರ್ತಾರೆ ನಾವು ನಿಂದಿರ್ತೀನಿ ಅಂತಾರಲ್ಲ ನಿಂದಿರಲಿ ಅದು ನಮ್ಮ ಅಭ್ಯರ್ಥಿ ಕನಿಷ್ಠ ಮೂರು ಲಕ್ಷ ಲೀಡ್ ಲೀಡ್ಲೆ ಬಾಗಲಕೋಟೆ ನಾವು ಗೆಲ್ತು ಬೇಕಾದಷ್ಟು ಕೋಟಿ ಖರ್ಚು ಮಾಡಿ ಆ ಎಲ್ಲ ಎಷ್ಟು ಹಣ ಮಾಡ್ಬಿಟ್ಟು ಮಾಡ್ಯಾರ ಕರ್ನಾಟಕದ ಬಿ ಕಾಂಗ್ರೆಸ್ನ ಮಂತ್ರಿಗಳು ಈ ಎಲ್ಲ ಮಂತ್ರಿಗಳು ಮಕ್ಕಳಿಗೆ ತಂಗಿ ಮಗ ಮಗಳು ತಮ್ಮ ಹಳೆಯ ಇವರು ಎಲ್ಲರೂ ಇಟ್ಟು ವರ್ಷ ಏನು ದುಡಿದು ಲುಟಿ ಮಾಡ್ಯಾರಲ್ಲ ಆ ರೊಕ್ಕ ಜನ ತಗೋಬೇಕು ಬಿಜೆಪಿಗೆ ಓಟ್ ಆಗ್ತದೆ ಸರಿ ಜಿಲ್ಲೆಯಲ್ಲಿ ಬಂಜಾರ ಸಮಾಜದ ವಿಚಾರ ಮತ್ತೆ ಏನಿಲ್ಲ ನಾವು ಬಂಜಾರ ಸಮಾಜದವ್ರಿಗೆ ನನಗೇನು ನೋಡ್ರಿ ನಾವು ಜಿ ಜಿನಿಯವ್ರಿಗೆ ಏನು ಹೇಳಿದಾರಲ್ಲ ನನಗೇನು ಅನ್ಸೋದಿಲ್ಲ ಸುಮ್ಮನೆ ನಾನು ಹಂಗ ನಾನು ವಿಡಿಯೋ ಪೂರ್ತಿ ನೋಡಿಯಲ್ಲ ಆದರೆ ಒಂದು ಸಮುದಾಯವನ್ನು ಯಾರೂ ಟಾರ್ಗೆಟ್ ಮಾಡೋದಿಲ್ಲ ಯಾವನೇ ಒಬ್ಬ ರಾಜಕಾರಣಿ ಯಾ ಮಾಡೀನಿ ಬಿಡ್ರಿ ಮುಸ್ಲಿಮ್ರದ್ದು ಮಾಡೀನಿ ನನಗೆ ಧೈರ್ಯ ಇದೆ ನಾನು ಮಾಡಿದ್ದೀನಿ ನನಗೆ ಅವ್ರಿಗೆ ಓಟ ವಯಸ್ಕೊತಿಲ್ಲ ಆದರೆ ನಾವು ಬಂಜಾರ ಸಮಾಜ ಟಾರ್ಗೆಟ್ ಮಾಡಬಾರ್ದು ಭೂಯಿ ಸಮಾಜಕ್ಕೆ ಟಾರ್ಗೆಟ್ ಮಾಡಬಾರ್ದು ಅವೆಲ್ಲ ನಮ್ಮ ಸಾಂಪ್ರದಾಯಿಕ ಮತದಾರರದವರವರು ಬಿ ಜೆ ಪಿ ಇವತ್ತು ಆ ಎಲ್ಲ ಹಿಂದು ದಲಿತ ಸಮುದಾಯದ ಗಟ್ಟಿಯಾಗಿರ್ತವ್ರೆ ಬಂಜಾರ ಅಲ್ಲಿದೆ ಭೂಯಿ ಸಮಾಜ ಭಜಂತ್ರಿ ಸಮಾಜ ಮತ್ತು ನಮ್ಮ ಇವ್ರೇನು ಆದಿಜಾಂಬವ ಮತ್ತು ಸ್ವಲ್ಪ ನಮ್ಮ ಏನೋ ನಮ್ಮ ರೈಟ್ ಕಮಿಟಿ ಯಾರ್ದು ನಮ್ಮ ಸಮುದಾಯಗಳು ಯಾರಿಗೂ ಬಿ ಜೆ ಪಿ ಇರೋದಿಲ್ಲ ಮತ್ತು ನನಗನ್ನಿಸ್ತೈತಿ ನಮ್ಮ ಬಿಜಾಪುರ ಎಂ ಪಿ ಅವ್ರ ಹಂಗೇನು ಹೇಳಿರೋದಿಲ್ಲ ಏನೋ ಸೃಷ್ಟಿ ಮಾಡ್ತಾರೋ ಮ್ಯಾಮ್ ಟಿಕೆಟ್ ಸಿಗ್ಲಾರ್ದಾಗ ಏನಾರು ಇರಬಹುದು ಅದಕ್ಕೆಲ್ಲ ಯಾರು ಕಿವಿ ಕೊಡಬಾರ್ದು ಯಾವ ಬಂಜಾರ ಸಮಾಜ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯತಿ ನಾವು ಅದೀವಿ ನಾವು ಯಾವುದೇ ರೀತಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊತೀವಿ लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए